ಕೇಶವ್ಜಿ ಕೇಶವ್ಜಿ ನನ್ನ ನನ್ನ ಪಾಯಿಂಟ್ ಇಲ್ಲಿ ನನ್ನ ಪಾಯಿಂಟ್ ಇಲ್ಲಿ ಈಗ ಈ ಥರ ಈಗ ಈ ಒಂದು ತನಿಖೆ ಒಂದು ಆರೋಪ ಬಂತು ನನಗೆ, ನೀವಾಗಲಿ ಅಥವಾ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಲಿ ಹೇಳಿರೋ ಮಾತೇನು ಅಂದರೆ ಈ ತನಿಖೆ welcome ಮಾಡ್ತಾ ಇದ್ದೀವಿ ಅಂತ. ತನಿಖೆ welcome ಮಾಡ್ತಾ ಇದ್ದೀವಿ ಅಂತ ನೀವೇ ಹೇಳಿದ ಮೇಲೆ ಈ ಒಂದು ಬೆಂಬಲದ ವಿಚಾರದಲ್ಲಿ ನಿಮಗೇನೋ ಕೊರತೆ ಇತ್ತಾ? ಬಿ ಜೆ ಪಿ ಬಂದು ನಿಮಗೆ ಇರಬೇಕು ಬೆಂಬಲದ ಕೊರತೆಯನ್ನು ಇವರು ನೀಗಿಸ್ತಾ ಇದ್ದಾರಾ ಅಲ್ಲಿ, ಅಥವಾ ಜೆ ಡಿ ಎಸ್ ಬಂದು ನೀಗಿಸ್ತಾ ಇದ್ದಾರಾ? ನಾಳೆ ದಿನ ಕಾಂಗ್ರೆಸ್ ಕೂಡ ಬರಬಹುದು, ಕಾಂಗ್ರೆಸ್ನವರು ಬರಬಹುದು, ನಾಳೆ ದಿನ ನಾನು ಅಲ್ಲಗಳಿಯಲ್ಲ ಅದನ್ನು. ಸೊ ಇವ್ರು ಯಾರಾದರೂ ಬಂದು ನಿಮಗಿರ್ತಕ್ಕಂಥ ಬೆಂಬಲದ ಕೊರತೆ ನೀಗಿಸ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಕೇಸಲ್ಲಿ ಅಂತ?
ಸರ್, ಖಂಡಿತ ಇಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಧರ್ಮಾಧಿಕಾರಿಗಳು ಒಂದು ಮಗುವಿನ ತರ, ಅವರ ಮನಸ್ಸು ಒಂದು ಮಗುವಿನ ತರ. ಯಾರು ಬಂದ್ರು ಕೂಡ ಅವರು ಸ್ವಾ ಇಲ್ಲಿ ಸ್ವೀಕಾರ ಮಾಡ್ತಾರೆ, ಎಲ್ರಿಗೂ ಅಭಿಪ್ರಾಯವನ್ನು ತಗೊಳ್ತಾರೆ, ಅವರ ಏನು ಅಭಿಪ್ರಾಯ ಇದೆ ಅದನ್ನು ಹೇಳ್ತಾರೆ. ಪಕ್ಷ ಭೇದ ಮರೆತು ಮೊನ್ನೆಯ ಸದನದಲ್ಲಿ ಚರ್ಚೆಯಾದ ವಿಚಾರವನ್ನು ನಾವೆಲ್ಲ ಗಮನಿಸಿದ್ದೇವೆ. ಈಗ ಇಷ್ಟು ದೊಡ್ಡ ಹೋರಾಟ ಮಾಡಿ ಇಲ್ಲಿ ಧರ್ಮಸ್ಥಳದಲ್ಲೇ ಬಂದು ನಿಂತು ಎನ್ I ಎಗೆ ತನಿಖೆಗೆ ಕೊಡಿ ಅಂತ ಹೇಳಿ ಹೇಳ್ತಿದ್ದಾರಲ್ಲ ಇವತ್ತು ಬಿಜೆಪಿಯವರು, ಇದ್ರ ಒಳಮರ್ಮ ಏನು ಅಂತ ನಾನು ಪ್ರಶ್ನೆ ಮಾಡ್ತಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಪಕ್ಕದ ಸುರತ್ಕಲ್ನಲ್ಲಿ ಸುಖಾನಂದ ಶೆಟ್ಟಿ ಅಂತ ಹೇಳುವ ಒಬ್ಬರ ಕೊಲೆ ಆಯ್ತು. ಯಾವ ಹೋರಾಟ ಮಾಡಿ ಇವರು ಎನ್ I ಎಗೆ ಕೊಟ್ರು? ಎನ್ I A ಅವರು ಇವತ್ತು ಬಂದು ತನಿಖೆ ಮಾಡ್ತಿದ್ದಾರಲ್ಲ ಅಲ್ಲಿ, ಯಾವ ಹೋರಾಟ ಇತ್ತು ಇವ್ರದ್ದು? ಬಿಜೆಪಿ ಅವರು ಏನು ಹೋರಾಟ ಮಾಡಿದ್ರು? ಕೇವಲ ಒಂದು ನಿಯೋಗ ಹೋಗಿ ಅಲ್ಲಿ ಗೃಹ ಸಚಿವರಲ್ಲೋ ಅಥವಾ ಸಂಬಂಧಪಟ್ಟವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಇವತ್ತು ಎನ್ I A ಆಗ್ತಾ ಇದೆ. ಹಾಗಾಗಿ ಇವರು ಆ ವಿಶ್ವಾಸಕ್ಕೆ ತಕೊಂಡು ಒಳ್ಳೆ ರೀತಿಯಲ್ಲಿ ಇದನ್ನು ಮಾಡಬೇಕು ಬಿಟ್ರೆ ಈ ರಾಜಕಾರಣದ ಲಾಭಕ್ಕಾಗಿ ಇದನ್ನೆಲ್ಲ ಮಾಡೋದು ಎಷ್ಟು ಸರಿ ಅಂತ ಹೇಳುವಂತದ್ದು.
ಕೇಶವ್ಜಿ, ಸ್ಟ್ರೈಟ್ ಅವೇ ಒಂದು ಕ್ವಶನ್ ಕೇಳ್ತೀನಿ, ಸ್ಟ್ರೈಟ್ ಅವೇ ನೇರ ಪ್ರಶ್ನೆ ಕೇಳ್ಬಿಡ್ತೀನಿ ನಿಮಗೆ ನಾನು. ನಿಮ್ಗೆ ಎನ್ I A ತನಿಖೆ ಬೇಕಾ, ಎಸ್ ಐ ಟಿ ತನಿಖೆ ಓಕೆನಾ?
ನಮಗೆ ಯಾವ ತನಿಖೆಯೂ ಆಗ್ತದೆ ಸರ್, ಎನ್ I A ಇರಲಿ, ಎಸ್ ಐ ಟಿ ಇರಲಿ.
ಹ್ಮ್
ಆದ್ರೆ ಎಸ್ ಐ ಟಿ ಮಾಡಿದ ತಪ್ಪು ಏನು? ಎಸ್ ಐ ಟಿಯಲ್ಲಿ ಏನು ಈಗ ತಪ್ಪುಗಳು ನಡೆದಿವೆ? ಅಂತಾರಾಷ್ಟ್ರೀಯ ವಿಚಾರಗಳು ಬಂದಾಗ, ಈಗ ಅವನೊಬ್ಬ ಯೂಟ್ಯೂಬ್ ಮಾಡಿದ, ಯೂಟ್ಯೂಬರ್ ಇದ್ದಾರೆ, ಫಂಡ್ಗಳು ಬಂದಿದಾವೆ ಅಂತ ಹೇಳುವಂತ ವಿಚಾರಗಳು ಬಂದಾಗ ಇದನ್ನು ತನಿಖೆ ಮಾಡುವಂತದ್ದು ನಮ್ಮ ರಾಜ್ಯ ಸರ್ಕಾರಕ್ಕೂ ಅರ್ಹತೆ ಇದೆ, ಸೆಂಟ್ರಲ್ ಗವರ್ಮೆಂಟ್ಗೂ ಅರ್ಹತೆ ಇದೆ. ಈಗ ನಮ್ಮ ನಾವು ಅಷ್ಟು ವೀಕ್ ಅಂತ ಕೇಳುವಂತದ್ದು, ನಾವು ನಮ್ಮ ಸರ್ಕಾರದ ವಿಚಾರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಅಷ್ಟು ವೀಕ್ ಆಗಿದೆಯಾ, ಅಥವಾ ಈ ಕೇಂದ್ರ ಸರ್ಕಾರದ ಒತ್ತಡ ತಂದು ಮಾಡುವಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವಂತ ಅಗತ್ಯ ಇದೆಯಾ ಇಲ್ಲಿ? ಮತ್ತೆ ತಾವು ಕೇಳಿದ್ರಿ ಬೆಂಬಲವನ್ನು ಸೂಚಿಸಲಿಕ್ಕೋಸ್ಕರ ಬಂದ್ರ ಅಂತ ಹೇಳಿ. ಯಾವುದೇ ರೀತಿಯ ಬೆಂಬಲವನ್ನು ಇಲ್ಲಿ ಒಬ್ಬ ರಾಜಕೀಯ ಪಕ್ಷದವರು ಬಂದು ಸೂಚನೆ ಮಾಡಬೇಕು ಅಂತ ಯಾಕೆಂತ ಹೇಳಿದ್ರೆ ಕ್ಷೇತ್ರಕ್ಕೆ ಅವರದ್ದೇ ಆದಂತ ಭಕ್ತರೊಂದ ಇದೆ. ಕ್ಷೇತ್ರದಿಂದ ಅವರಾಗಿ ಪಡ್ಕೊಂಡಂತ ಈ ಯೋಜನೆಗಳ ಮೂಲಕ ಅಥವಾ ಬೇರೆ ಬೇರೆ ಗುಂಪುಗಳ ಮೂಲಕ ಏನು ಜನರು ಇದ್ದಾರೋ, ವಿಪತ್ತು ತಂಡ ಇರ್ಬೋದು, ಇಂಥದ್ದೇ ತಂಡಗಳು, ಹೊಸ ಹೊಸ ಆಲೋಚನೆಗಳು, ರೂಟ್ ಸೆಟ್, ಇಂಥ ಆಲೋಚನೆಗಳು ಬೇಕಾದಷ್ಟು ಜನ ಫಲಾನುಭವಿಗಳಿದ್ದಾರೆ, ಬೇಕಾದಷ್ಟು ಜನ ಭಕ್ತರು ಧರ್ಮಸ್ಥಳ ಇದ್ದಾರೆ. ಹಾಗಾಗಿ ರಾಜಕೀಯ ಪಕ್ಷಗಳು ಬಂದು ಇಲ್ಲಿ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತ ಇಲ್ಲ ಅಂತ ಹೇಳುವಂತ ಅನಿಸಿಕೆ ನಂದು ಸರ್.
ಸೌಜನ್ಯ ಅವ್ರ ಮನೆಗೆ ಹೋಗ್ಬಾರ್ದಾಗಿತ್ತಾ?
ಬಿ ಜೆ ಪಿಯವರು? ಕೇಶವ್ ಅವರೇ, ಹ್ಮ್ ಹ್ಮ್ ಹ್ಮ್
ಖಂಡಿತ ಹೋಗ್ಬೇಕು ಸರ್, ಖಂಡಿತ ಹೋಗ್ಬೇಕು. ಅದು ಈಗ ಅಲ್ಲ, ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಇಲ್ಲಿ ಒಬ್ರು ಮಂತ್ರಿಗಳು ಬಂದಿದ್ರು, ಇಲ್ಲಿಯವರೇ ಮುಖ್ಯಮಂತ್ರಿಗಳು ಇಲ್ಲಿಯವರೇ ಇದ್ರು, ನಮ್ಮ ರಾಜ್ಯ ಜಿಲ್ಲೆಯವರೇ ಇದ್ರು.
ಹ್ಮ್ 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 ಗೌಡ್ರು,
ಗೃಹ ಸಚಿವರು ಆ ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಬಂದಿದ್ದಾರೆ ಅಂತ ಹೇಳುವಂತ ನೆನಪು ನನಗೆ.
ಹ್ಮ್
ಯಾಕೆ ಆ ಸಂದರ್ಭದಲ್ಲಿ ಹೋಗದೆ ಈ ಸಂದರ್ಭದಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಪ್ರಶ್ನೆ ಅಷ್ಟೇ.
ಫೈನ್. ಹ್ಮ್
ಹೋಗುದಕ್ಕೆ ನಮ್ಮ ಯಾವುದೇ ತಕರಾರಿಲ್ಲ, ಹೋಗ್ಲಿ.
ಓಕೆ
ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರಲ್ಲಿ ನಾನು ಮುಂಚೂಣಿಯಲ್ಲಿದ್ದವನು.
ಓಕೆ ಹ್ಮ್
ಮಾನ್ಯ ಜನಾರ್ದನ ಪೂಜಾರಿ ಅವರನ್ನು ಕರ್ಕೊಂಡು ಹೋಗಿದ್ದೇನೆ, ramakanth ರೈಗಳನ್ನು ಕರ್ಕೊಂಡು ಹೋಗಿದ್ದೇನೆ, ವಿನಯ್ ಕುಮಾರ್ ಸೊರಕೆರೆ ಅವರನ್ನು ಕರ್ಕೊಂಡು ಹೋಗಿದ್ದೇನೆ, ಬಂಗೇರ್ರವರನ್ನು ಕರ್ಕೊಂಡು ಹೋಗಿದ್ದೇನೆ, ಹರೀಶ್ ಕುಮಾರ್ ಅವರನ್ನು ಕರ್ಕೊಂಡು ಹೋಗಿದ್ದೇನೆ.
ಹ್ಮ್
ಯಾರೆಲ್ಲ ನಾಯಕರು ಅವತ್ತು ಬಂದಿದ್ದಾರೋ ನಾವು ಹೋಗುವ ಮನೆ ತೋರಿಸಿದ್ದೇಳುವಾಗ ನಾನು ಅಧ್ಯಕ್ಷನಾಗಿದ್ದುಕೊಂಡು ನಾನು ಕರ್ಕೊಂಡು ಹೋಗಿದ್ದೇನೆ.
ಹ್ಮ್
ಹೋಗುದು ಇದು ರಾಜಕೀಯಕ್ಕೋಸ್ಕರ ಅಲ್ಲ, ಆ ಸಂದರ್ಭದಲ್ಲಿ ಸಹಾಯ ಮಾಡ್ಲಿಕ್ಕೆ.
ಓಕೆ
ಆದ್ರೆ ಈಗ ಹೋಗುವ ಉದ್ದೇಶ ಏನು, ಆಗ ಯಾಕೆ ಹೋಗ್ಲಿಲ್ಲ ಅಂತ ಹೇಳೋದು ಪ್ರಶ್ನೆ ಅಷ್ಟೇ.
ಹ್ಮ್ ಫೈನ್.